ಅದು ನನ್ನ ಸೀಟು, ಅದು ನನ್ನ ಸೀಟು.
ಗಾಯ್ಸ್, ಬಸ್ಸಲ್ಲಿ ಕುಂತಿದ್ದೆ. ಗಾಯ್ಸ್, ಹೋಳಿಗೆ ಊಟ ಮಾಡೋಣ ಬನ್ನಿ.
ನಮಸ್ಕಾರ ಎಲ್ಲರಿಗೂ, welcome back to Uttarkarnataka jodi YouTube ಚಾನಲ್ಗೆ. ಎಸ್ ಗಾಯ್ಸ್, ತಮ್ನೇಲಲ್ಲಿ ನೀವು ಆಲ್ರೆಡಿ ನೋಡಿರ್ತೀರಾ ನಾವು ಊರಿಗೆ ಹೊಂಟೀವಿ ಅಂತ ಹೇಳಿ. ಸೊ ಹಾಗಾಗಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಹೋಗಬೇಕಾಗಿತ್ತು. ಸೊ ಹಾಗಾಗಿ ಮಾರ್ನಿಂಗ್ ಎದ್ದವರೇ ಬೆಡ್ಶೀಟ್ ಆಗಿರ್ಬೋದು, ಬ್ಲ್ಯಾಂಕೆಟ್ ಆಗಿರ್ಬೋದು, ಪ್ರತಿಯೊಂದು ಮನೆಯಿಂದ ಹಿಡಿದು ದೇವ್ರ ಮನೆಯಿಂದ ಹಿಡಿದು ತೊಳೆದು ಆಮೇಲೆ ವಾಶ್ ಮಾಡೋದು, ಇನ್ನು ನಾವು ತಲೆ ಸ್ನಾನ ಮಾಡೋದು ಅದೇ ಆಗಿತ್ತು ಇವತ್ತಿನ ದಿನ. ಸೊ ನಾನು ತಲೆ ಸ್ನಾನ ಮಾಡಿ ಪೂಜೆ ಎಲ್ಲ ಮುಗಿಸೋಷ್ಟೊತ್ತಿಗೆ ಬ್ಲ್ಯಾಂಕೆಟ್ ಅದೆಲ್ಲ ವಾಶ್ ಆಗಿತ್ತು. ಸೊ ಹಾಗಾಗಿ ಮೇಲ್ಗಡೆ ಬಂದು ಒಣಗಾಕ್ತಿದ್ದೀನಿ ನೋಡ್ರಿ. ಸೊ ಆಲ್ಮೋಸ್ಟ್ 15 ಡೇಸ್ಗೆ ಒಂದ್ಸತಿ, ತಿಂಗಳಿಗೆ ಒಂದ್ಸತಿ ವಾಶ್ ಮಾಡ್ತಾನೆ ಇರ್ತೀನಿ. ಬಟ್ ಇವಾಗ ವಾಶ್ ಮಾಡಲೇಬೇಕಾಗಿರೋ ರೀಸನಿಂದ ಇವತ್ತು ಕೂಡ ವಾಶ್ ಮಾಡ್ತಾ ಇದ್ದೀನಿ. ಇನ್ನು ಬಿಸಿಲದೆಲ್ಲ ಚೆನ್ನಾಗಿತ್ತು. ಸೊ ಏನೋ ಇವತ್ತು ವಾಶ್ ಮಾಡ್ಬೇಕಂತ ಅಂದಿದ್ದಕ್ಕೂ ಬಿಸಿಲು ಬಿದ್ದಿದ್ದಕ್ಕೂ ಸರಿ ಹೋಯ್ತು. ಸೊ ಒಣಗಾಕಕ್ಕಂತ ಟೆರೆಸ್ ಮೇಲೆ ಬಂದಿದ್ದೀನಿ. ಇನ್ನು ಇದು ಗಾಳಿ ಜಾಸ್ತಿ ಇರೋದ್ರಿಂದ ಕ್ಲಿಪ್ಸ್ನ ಹಾಕ್ತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದು. ಹಾಗೆ ದೇವ್ರ ಮನೆ ಒರೆಸೋ ಬಟ್ಟೆನ ನಾನು ಮಷೀನಿಗೆ ಹಾಕಲ್ಲ, ಸೊ ಹ್ಯಾಂಡ್ ವಾಶ್ನೇ ಮಾಡೋದು. ಸೊ ಹಾಗಾಗಿ ಅದನ್ನು ಕೂಡ ವಾಶ್ ಮಾಡೋಕ್ಕೆ ಟೆರೆಸಿಗೆ ತಗೊಂಡು ಬಂದಿದ್ದೀನಿ. ಇನ್ನು ಬಾಚಣಿಗೆ ಕೂಡ ಕ್ಲೀನ್ ಮಾಡ್ತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದು. ಎಸ್ ಗೈಸ್, ಒಣಗಾಕಿ ಬಂದೆ. ಇನ್ನು ಇವತ್ತು ಜರ್ನಿ ಮಾಡಬೇಕಾದ್ರೆ ಏನಾದರೂ ಬಾಕ್ಸಿಗೆ ಕಟ್ಕೊಂಡು ಹೋಗೋಣ ಅಂತ ಇತ್ತು. ಸೊ ಹಾಗಾಗಿ ಹಸಿ ಬಟಾಣಿ ತೊಗೊಂಡು ಬಂದಿದ್ರು ನನ್ನ ಹಸ್ಬೆಂಡು. ಸೊ ಅದನ್ನು ಕೂಡ ಚೆನ್ನಾಗಿ, ಅಂದರೆ ಚೆನ್ನಾಗಿ ಅಂತ ಅಲ್ಲ, ಅದರಿಂದ ಬಿಡಿಸ್ತಾ ಕೂತಿದ್ದೆ. ಸೊ ಸ್ವಲ್ಪ ಪುಲಾವ್ಗೆ ಅಥವಾ ಮೆಂತ್ಯ ಬಾತ್ ಏನಾದರೂ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಅದಕ್ಕೆ ಹಾಕಿ ಸ್ವಲ್ಪ ಫ್ರಿಜ್ಜಲ್ಲಿ ಹಾಗೆ ಎತ್ತಿಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇನ್ನೊಂದು ಗೈಸ್, ನೀವು ಏನಾದರೂ ಮಾರ್ಕೆಟಿಗೆ ಹೋಗಿರ್ತೀರಾ ಅಲ್ಲ, ಸೊ ಆಲ್ರೆಡಿ ಬಟಾಣಿನ ಬಿಡಿಸ್ಬಿಟ್ಟು ಕಲರ್ ಹಾಕಿ ಇಟ್ಟಿರ್ತಾರೆ. ಅದಕ್ಕಿಂತ ಬದಲಿ ಇದನ್ನ ತಗೊಂಡು ಬರ್ರಿ, ಹೆಲ್ದಿ ಆಗಿರ್ತದ. ಅದರಲ್ಲಿ ಕಲರ್ ಮಿಕ್ಸ್ ಮಾಡಿರ್ತಾರೆ, ಫುಡ್ ಕಲರ್ ಮಿಕ್ಸ್ ಮಾಡೋದ್ರಿಂದ ನಮ್ಮ ಬಾಡಿಗೆ ಬೇಕಾಗಿರುವಂಥ ಬೆನಿಫಿಟ್ಸ್ ಏನು ರೀಚ್ ಆಗಲ್ಲ. ಸೊ ಹಾಗಾಗಿ ನೀವು ಕೂಡ ಈ ಥರ ಬಟಾಣಿನ ತಗೊಂಡು ಬಂದು ಬಿಡಿಸ್ರಿ, ಅದಿನ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಇನ್ನು ನಾನು ಬಟಾಣಿ ಬಿಡಿಸ್ಬೇಕಾದ್ರೆ ಇನ್ನು ನೆಕ್ಸ್ಟ್ ಇನ್ನೊಂದು ಬ್ಯಾಚ್ ಗೈಸ್, ಆವಾಗಲೇ ಬ್ಲ್ಯಾಂಕೆಟ್ನ ಒಣಗಾಕ್ ಬಂದಿದ್ದೆ, ಇವಾಗ ಬಟ್ಟೆ. ಸೊ ಬಟ್ಟೆ ಕೂಡ ಆಲ್ರೆಡಿ ನಾನು ಬಟಾಣಿನ ಬಿಡಿಸೋಷ್ಟೊತ್ತಿಗೆ ಈ ಬಟ್ಟೆ ಕೂಡ ಚೆನ್ನಾಗಿ ವಾಶ್ ಆಗಿತ್ತು. ಸೊ ಹಾಗಾಗಿ ತಗೊಂಡೋಗಿ ಮೇಲ್ಗಡೆ ಒಣಗಾಕೋಣ ಅಂತ ಹೇಳ್ಬಿಟ್ಟು ಮಷೀನಿಂದ ಬಟ್ಟೆನ ತೆಗಿತಿದ್ದೆ. ಎಸ್, ನಿಮ್ಗೆ ಹೇಳಿದ್ನಲ್ಲ ಅವಾಗಷ್ಟೇ, ಫುಲ್ ಡೇ ಕ್ಲೀನಿಂಗ್ ಡೇನೇ ಆಗೋಯ್ತು ಇವತ್ತು. ಪ್ರತಿಯೊಂದನ್ನು ವಾಶ್ ಮಾಡೋದೇ ಆಯಿತು. ಸೊ ನೋಡ್ತಿರ್ಬೋದು, ಒಂದ್ಸತಿ ಬ್ಲ್ಯಾಂಕೆಟ್ಸು ಬೆಡ್ಶೀಟ್ಸು ಆಯಿತು, ಇವಾಗ ಬಟ್ಟೆನ ಒಣಗಾಕ್ತಾ ಇದ್ದೀನಿ. 2 ದಿನದಿಂದ ವಾಶ್ ಮಾಡಿರಲಿಲ್ಲ. ಆ್ಯಕ್ಚುಲಿ ನಿನ್ನೆ ಫುಲ್ ವೆದರು, ಈ ಕಡೆ ಬಿಸಿಲೂ ಇಲ್ಲ, ಈ ಕಡೆ ಫುಲ್ ಒಂಥರ ಮಳೆನೂ ಇಲ್ಲ, ಒಂಥರ ಕೂಲ್ ಆಗಿತ್ತು ವೆದರು. ಸೊ ವಾಶ್ ಮಾಡಿರಲಿಲ್ಲ. 2-3 ದಿನದಿಂದ ಹಾಗೆ ಸ್ಟಾಕ್ ಇತ್ತು. ಇನ್ನು ನ್ಯೂ ಇಯರ್ ದಿನ ನನ್ನ ಹಸ್ಬೆಂಡಿಗೂ ರಜೆ ಇತ್ತು. ಸೊ ಅವತ್ತು ಅವ್ರ ಜೊತೆನೇ ಟೈಮ್ ಸ್ಪೆಂಡ್ ಮಾಡಿದೆ. ಬಟ್ಟೆ ಗಿಟ್ಟೆ ಏನೂ ವಾಶ್ ಮಾಡೋಕ್ಕಾಗಲಿಲ್ಲ. ಸೊ ಇವತ್ತೇ ವಾಶ್ ಮಾಡಿ ಹಾಕ್ತಾ ಇದ್ದೀನಿ, ನೋಡ್ಬೋದು. ಇನ್ನು ಕೆಳಗಡೆ ಎಲ್ಲ ನೀರು ಬಿದ್ದಿದಾವ, ಯಾಕಂದ್ರೆ ಸಿಂಟ್ಯಾಕ್ಸ್ ತುಂಬಿ ಚೆಲ್ಲಿತ್ತು. ಸೊ ಹಂಗಾಗಿ ಕೆಳಗಡೆ ನೀರು ಬಿದ್ದಿತ್ತು. ಸೊ ಇದನ್ನೆಲ್ಲ ಒಣಗಾಕಿ ಮತ್ತೆ ನಾನು ಕಿಚನ್ಗೆ ಬಂದೆ ನೋಡ್ರಿ. ಸ್ವೀಟ್ ಕಾರ್ನ್ ತಂದಿದ್ರು ನನ್ನ ಹಸ್ಬೆಂಡ್. ಇನ್ನು ಫ್ರಿಜ್ಜಲ್ಲಿ ಇಟ್ಟರೆ ಹಂಗೆ ಕೆಡ್ತಾವ, ಕುದಿಸ್ಕೊಂಡು ತೊಗೊಂಡು ಹೋದ್ರೆ ಟ್ರಾವೆಲ್ ಮಾಡಬೇಕಾದ್ರೆ ತಿನ್ಬೋದು. ನಾವು ಹೆಂಗೂ ಟ್ರಾವೆಲ್ ಮಾಡಬೇಕಾದ್ರೆ ನಮ್ಗೆ ಸ್ವೀಟ್ ಕಾರ್ನ್ ಆಗಿರ್ಬೋದು, ಇಂಥವು ಚಕ್ಲಿ ಬಜ್ಜಿ ಏನಾದರೂ ಸಿಕ್ಕರೆ ನಾವು ತೊಗೊಂಡೇ ತಿಂತೀವಿ. ಸೊ ಹೊರಗಡೆ ತಿನ್ನೋ ಬದಲು ನಾನೇ ಮನೆ ಒಳಗೆ ಇದನ್ನ ಕುದಿಸ್ಕೊಂಡು ತೊಗೊಂಡು ಹೋಗ್ಬಿಟ್ರೆ ಆರಾಮ್ಸೆ ತಿನ್ಬೋದು ಅಂತ ಹೇಳ್ಬಿಟ್ಟು ಕುದಿಯಕ್ಕೆ ಇಡ್ತಿದ್ದೀನಿ ನೋಡ್ರಿ. ಸೊ ಹಾಗೆ ಇದನ್ನ ಕುದಿಯಕ್ಕೆ ಇಟ್ಟ ತಕ್ಷಣ ನನ್ನ ಹಸ್ಬೆಂಡ್ ಕಾಲ್ ಮಾಡಿದ್ರು, ಮನೆಗೆ ಊಟಕ್ಕೆ ಬರ್ತೀನಿ ಏನಾರ ಮಾಡು ಅಂತ. ಸೊ 1 ವೀಕ್ ಆಯ್ತು ರೀ ಫ್ರಿಜ್ ಒಳಗೆ ಹಂಗೆ ಹೂರ್ಣ ತೆಗೆದಿಟ್ಟಿದ್ದೆ. ಇನ್ನು ಜಾಸ್ತಿ ದಿನ ಇಟ್ಟರೆ ಕೆಡ್ತದ, ಜಾಸ್ತಿ ದಿನ ಇಟ್ಟಿದ್ದು ತಿನ್ನಬಾರ್ದು ಅಂತ ಹೇಳಿ ನಾನು ಒಂದು 4 ಅಂದ್ರೆ 4 ಹೋಳ್ಗೆ ಆಯಿತು. ಸೊ ಹಿಟ್ಟು ನಾದಿ ಹೋಳ್ಗೆ ಮಾಡಾಕತ್ತೀನಿ ನೋಡ್ರಿ. ಸೊ ಅವ್ರು ಬರಲಿಲ್ಲ ಅಂದ್ರೆ ದೋಸೆ ಹಿಟ್ಟಿತ್ತು ಫ್ರಿಜ್ಜಲ್ಲಿ, ನಾನು ದೋಸೆ ಮಾಡಿಕೊಂಡು ನಿನ್ನೆ ನೈಟ್ದ ಪಲ್ಯ ಇತ್ತು ತಿಂದ್ಬಿಡೋಣ ಅಂತ ಅಂದ್ಕೊಂಡೆ. ಸೊ ನಾನು ಬರ್ತೀನಿ ಅಂತ ಅಂದಿದ್ದಕ್ಕೆ ಸೊ ಅವ್ರಿಗೆ ಕೂಡ ಹೋಳ್ಗೆ ಮಾಡಿದ್ರಾಯ್ತು, ಒಂದೆರಡು ಹೋಳ್ಗೆ ತುಪ್ಪ ಹಾಕ್ಕೊಂಡು ಹೋಳ್ಗೆ ಉಂಡು ಮ್ಯಾಗ್ ದೋಸೆ ತಿಂದು ಹೋದ್ರಾಯ್ತು ಅಂತ ಹಿಂಗೆ ಥಿಂಕ್ ಮಾಡಿ ಹೋಳ್ಗೆ ಮಾಡತ್ತೀನಿ ನೋಡ್ರಿ. ಗಾಯ್ಸ್, ನಿಜ ನಂಗೆ ಇಷ್ಟು ಚೆನ್ನಾಗಿ ಹೋಳ್ಗೆ ಮಾಡಕ್ಕೆ ಬರ್ತಿರ್ಲಿಲ್ಲ ಮೊದಲಿಂದನೂ, ಇವಾಗೂ ಬರ್ತಿರ್ಲಿಲ್ಲ. ಬಟ್ ಈ ಬಟರ್ ಪೇಪರ್ ಯೂಸ್ ಮಾಡಿ ಹೋಳಿಗೆ ಮಾಡಕತ್ತಿಂದ ಎಷ್ಟು ಚೆನ್ನಾಗಿ ಬರ್ತದ, ಇದನ್ನ ನಾನೇ ಮಾಡಿನಾ ಅಂತ ನನಗೆ ಅನ್ಸಾಕತ್ತದ. ಮುಂಚೆ ನಂಗೆ ಈ ಥರ ಮಾಡಕ್ ಹೋದ್ರೇನೆ ಹರಿದ್ ಬಿಡ್ತಿತ್ತು. ಬಟ್ ಬಾಳೆಹಣ್ಣು ಎಲೆ ಯೂಸ್ ಮಾಡಿ ನೋಡಿದೆ, ಬರ್ತಿರ್ಲಿಲ್ಲ. ಬಟ್ ಈ ಸತಿ ನಾನು ಬಟರ್ ಪೇಪರ್ನ ಯೂಸ್ ಮಾಡಿ ಟ್ರೈ ಮಾಡಿದೆ, ಹೋಳಿಗೆ ಮಾತ್ರ ಸಖತ್ತಾಗಿ ಬಂದಿತ್ತು. ಬಟ್ ಯಾರಾದರೂ ಹೂರ್ಣ ಮಾಡಿಕೊಡ್ಬೇಕು ನನಗೆ. ಸೊ ಕಲಿಬೇಕಾಗ್ಯದ ಗೈಸ್, ಹೂರ್ಣ ಮಾಡ್ಕೊಳ್ಳೋದು ಕಲ್ತ್ಬಿಟ್ರೆ ಹೋಳ್ಗೆ ಮಾಡಕ್ಕೆ ಬಂದಂಗ ನೋಡ್ರಿ. ಸೊ ನೋಡ್ರಿ, ನೋಡ್ತಾನ 3ರಿಂದ 4 ಹೋಳ್ಗೆ ಮಾಡ್ಕೊಂಡೆ. ಮತ್ತೆ ಫೋನ್ ಮಾಡಿದ್ರು, ಆಗ್ಯದಿಲ್ಲ ಮನೆಗೆ ಬರ್ತೀನಿ ನೋಡು ಅಂತ ಹೇಳಿ. ಸೊ ಹೋಳ್ಗೆ ಆಗ್ಯದ ಬರ್ರಿ ಅಂತ ಹೇಳಿ ಮತ್ತೆ ನಾನು ಕರೆದೆ. ಯಾಕಪ್ಪ ಅಂತಂದ್ರೆ ಅವರು ಊಟ ಮಾಡಿ ನಿಂದ್ರಂಗಿಲ್ಲ, ಮತ್ತೆ ಆಫೀಸಿಗೆ ರಿಟರ್ನ್ ಹೋಗ್ಬೇಕಾಗಿರ್ತದೆ. ಸೊ ಹಂಗಾಗಿ ಫೋನ್ ಹಚ್ಚಿ ಮತ್ತೆ ಬಂದು ವೇಟ್ ಮಾಡಂಗಿಲ್ಲ, ಆಗ್ಯದಿಲ್ಲ ಅಂತ ಕೇಳಿ ಕೇಳಿನೇ ಮನೆಗೆ ಬರ್ತಾರ. ಸೊ ಹೋಳ್ಗೆ ಆಗಿತ್ತಲ್ಲ ಹೆಂಗು ಅಂತ ಅನ್ಕೊಂಡು ಬರ್ರಿ ಅಂತ ಅಂದೆ. ಸೊ ಹೋಳ್ಗೆ ತಿನ್ಕೊಂತಾನೆ 2 ದೋಸೆ ಹಾಕಿ ಎಷ್ಟೊತ್ತು ಅಂತ ಹೇಳಿ, ಸೊ ಬರ್ರಿ ಆಗ್ಯದಂತ ಹೇಳ್ದೆ ಅವರಿಗೆ. ಸೊ ಬಂದ ಬಿಟ್ರು. ನಾನು ಹೋಳ್ಗೆ ಹಂಚ್ ತೆಗೆದು ದೋಸೆ ಹಂಚಿ ಇಡೋಷ್ಟೊತ್ತಿಗೆ ಬಂದ್ಬಿಟ್ಟಿದ್ರು ನೋಡ್ರಿ.
ಇವು ವಟಾಣಿ ಎದಕ್ಕೆ ಇವು? ಮಸಾಲೆ ಅದ.
ಅದ್ರಾಗ ಹಾಕಿ ಮಾಡು ಅಂತ.
ಇಲ್ಲಿ ತಗೊಂಡು ನೋಡ್ರಿ ಬಂದಿದೆ. ಈ ಕಡೆ ಬಂದು ಬಿಡ್ರಲ್ಲ, ಈ ಕಡೆ ನಾವು ಹೋಗುತ್ತೆ ನಿಮ್ಗೆ ಹಾಕೊಳಕ.
ಅಂದ್ರೆ ಎಲ್ಲಿ?
ಹ್ಞೂ, ಈ ಕಡೆ ಬಾ, ಈ ಕಡೆ ಬಾ. ಇಲ್ಲಿ ಪಟ್ನೆ ಸುಡ್ತೈತಿ.
ಯಾಕೆ ಹಳದಿ ಹಳದಿ ಅಂತ?
ಅದು ಸ್ವಲ್ಪ ನಾನೇ ಕಲರ್ ಕೈ ಹಿಡಿಯಪ್ಪ.
ತುಪ್ಪ ಅಂತ ಒಂದು ಎದ್ರಾಗ ಕೆಬ್ಬಣದ ತೆಗೆದಿಡ್ತೀನಿ, ಅದರ ಫ್ರಿಜ್ನ ಇಟ್ಬಿಡು, ಹೊರಗೆ ಇಟ್ಬಿಡೋತೀನಿ.
ಬ್ಯಾಡಪ್ಪ, ಹೊರಗಿಟ್ರೆ ಇರಿಬಿ ಮುಕ್ರಾಕತ್ತವ್ರ. ಹೋಗಿ 2 ನಿಮಿಷನ ಕರಗ್ತದ ಅದೇ.
ಏನಂದಿರ?
ಸರಿ ಚಿಮ್ಮಿದು ಮತ್ತೆ.
ಆಗಲ್ಲ ಸರಿ ನೀವು.
ತೋರಿಸ್ರ ಒಂಚೂರಲ್ಲ ನಮ್ಮ ವಿಡಿಯೋದಾಗ ಏನು ಹಾಕೊಂಡ್ರೆ ಉಣ್ಣಾಕಂತ.
ಹೋಳಿಗೆ ತುಪ್ಪ, ತುಪ್ಪ ಕರಗಿಸೋ ವಿಧಾನ.
ಬಿಸಿ ಬಿಸಿ ಹೋಳಿಗೆ ಹಾಕೊಂಡ್ರೆ ಅಲ್ಲಿ ಬರ್ರಿ, ಅಂದ್ರೆ ಕಾಣಿಸ್ತೈತಿ, ನೀವು ಕಾಣ್ತೀರಿ ನೀವು.
ಹಿಂಗ ತುಪ್ಪ
ಇನ್ನೊಂಚೂರು ಮುಂದೆ. ಗಾಯ್ಸ್, ಹೋಳಿಗೆ ತುಪ್ಪ ಉಣ್ಣಾಕ ಮನಿಗೆ ಬಂದಾರ ನೋಡ್ರಿ.
ಹಸಿವಾದ ಮೇಲೆ ಬರಲೇಬೇಕು.
ಉಣ್ಣೋಗ್ರಿ ಉಣ್ಣೋಗ್ರಿ, ನೀರು ಕೊಡ್ತೀನಿ ನೋಡ್ರಿ ನಾನು.
ಜಾಸ್ತಿ ಆಯ್ತು ಅನ್ಕೋತೀನಿ. ಓಕೆ.
ಯಾಕ ತುಪ್ಪ?
ಎಸ್ ಗಾಯ್ಸ್, ನೀವೇ ನೋಡಿದ್ರಲ್ಲ, ಬಂದ್ರು ಅವರು. ಅವ್ರಿಗೆ ಒಂದು ಪ್ಲೇಟ್ನ್ಯಾಗ ಹೋಳ್ಗಿ, ಆಮೇಲೆ ಬಿಸಿ ಬಿಸಿ ಹೋಳ್ಗಿ ತುಪ್ಪ ಹಾಕೊಟ್ಟೆ. ಸೊ ಒಂದು ಹೋಳ್ಗಿ ತಿಂದು ಕಂಪ್ಲೀಟ್ ಮಾಡೋಷ್ಟೊತ್ತಿಗೆ ದೋಸೆ ಆಗಿರ್ತಾವ ಅಂತ ಹೇಳಿ ನಾನು ದೋಸೆ ಮಾಡಾಕತ್ತೀನಿ ನೋಡ್ರಿ. ಸೊ ದೋಸೆ ಏನ್ ತೆಳ್ಳಗೆ ಮಾಡ್ಕೊಂತ ಕುತ್ಕೊಂಡಿಲ್ರಿ. ಆಲ್ರೆಡಿ ಫ್ರಿಜ್ಜಲ್ಲಿ ಇಟ್ಟಿದ್ದೆ, 2 ದಿನದ ಹಿಟ್ಟಿದ್ದು, ಸಂಡೇ ರುಬ್ಬಿದ ಹಿಟ್ಟು. ಸೊ ಸಂಡೇ ಅಲ್ಲ ಗೈಸ್, ಗುರುವಾರ. ಗುರುವಾರ ರುಬ್ಬಿದ ಹಿಟ್ಟಿತ್ತು. ಸೊ ಹಂಗಾಗಿ ದಪ್ಪ ದಪ್ಪಗ ಸೆಟ್ ದೋಸೆ ಥರ ಹಾಕೊಟ್ರೆ ಆಯ್ತು ಅಂತ ಮಾಡ್ತಾ ಇದ್ದೀನಿ ನೋಡ್ರಿ.
ಗಾಯ್ಸ್, ಹೋಳಿಗೆ ಊಟ ಮಾಡೋಣ ಬನ್ನಿ.
ಏನು ಸ್ಪೆಷಲ್ ಐತಂತ ಹೋಳಿಗೆ ಉಣ್ಣಾತಿರಿ ಇವತ್ತ?
ಏನು ಸ್ಪೆಷಲ್ ಇಲ್ಲ, ತಿನ್ಬೇಕನ್ಸರೆ ಏನು ಬೇಕಾ ತಿನ್ಬೋದು. ಸ್ಪೆಷಲ್ ಅಂತೇನಿಲ್ಲ.
ದೋಸೆ ಮತ್ತು ಪಲ್ಯನೂ ಉಣ್ರಿ.
ಅದು ಮ್ಯಾಲ ಸ್ವಲ್ಪ ಲೈಟಾಗಿ
ಹ್ಞೂ ಸರಿ.
ಹೋಳಿಗೆ ತುಪ್ಪ ಊಟ ಮಾಡಿ ನಿದ್ದೆ ಮಾಡಂಗಿಲ್ಲ.
ಹ್ಞೂ, ಆಫೀಸಿಗೆ ಹೋಗ್ಬೇಕನ?
ಹಾಂ, ಆಫೀಸ್ ಕೆಲಸ ಮಾಡಬೇಕು.
ಇವತ್ತೊಂದು ದಿವಸ ಇಲ್ಲೇ ಹೊಟ್ಟೆ ವಜ್ಜೆ ಆಗೈತೆ ಮಕ್ಕೋರಿ.
ಹ್ಞೂ.
ಬಾಯ್ ಬಾಯ್. ಹ್ಞೂ.
ಬಾಯ್ ಬಾಯ್.
ಬಾಯ್ ಬಾಯ್.
ಗೈಸ್, ಇನ್ನು ಅವರು ಆಫೀಸಿಗೆ ಹೋದರು. ಇದಿಷ್ಟು ಫೋಲ್ಡ್ ಮಾಡಿ ಇದರ ಜಾಗಕ್ಕೆಲ್ಲ ಹೊಂದಿಸ್ಬೇಕು. ಇನ್ನೂ ಅದಾವ ಟೆರೆಸ್ ಮೇಲೆ. ಇವತ್ತು ನಾವು ಊಟ ಮಾಡಿನೂ ಒಂದು 5 ನಿಮಿಷನೂ ರೆಸ್ಟ್ ಮಾಡೋಂಗಿಲ್ಲ. ಸೊ ಇದಿಷ್ಟು ಮಡಿಚಿಡಬೇಕು. ಬರ್ರಿ, ಇನ್ನು ಕಿಚನ್ದಾಗ ಇದಿಷ್ಟು ಪಾತ್ರೆ ತೊಳ್ಕೊಬೇಕು. ಸೊ ಇದಿಷ್ಟು ಪಾತ್ರೆ ಎಲ್ಲ ಕ್ಲೀನ್ ಮಾಡಿಕೊಂಡು ಮಧ್ಯಾಹ್ನಕ್ಕೆ ಅಂದರೆ ಇಲ್ಲಿಂದನೇ ಏನಾದರೂ ವೆಜ್ ಪಲಾವ್ ಈ ಥರ ಮಾಡಿಕೊಂಡು ಬಾಕ್ಸಿಗೆ ಹಾಕ್ಕೊಂಡು ಕಟ್ಕೊಂಡು ಹೋಗ್ಬೇಕಂತ ಅಂದ್ಕೊಂಡಿದ್ದೀವಿ. ನೀವು ತಮ್ನೇಲಲ್ಲಿ ನೋಡಿರ್ತೀರ ಆಲ್ರೆಡಿ, ನಾವು journey ಮಾಡ್ತಾ ಇದ್ದೀವಿ, ಹೋಗ್ತಾ ಇದ್ದೀವಿ ಎಲ್ಲಿಗೋ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಪಕ್ಕಾ ಹೇಳ್ತೀವಿ ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ಹೇಳಿ. ಸೊ ಏನಾದರೂ ಸ್ನ್ಯಾಕ್ಸ್ ಬೇಕೇ ಅನಿಸುತ್ತೆ. ಸೊ ಹೆಲ್ದಿಯಾಗಿ ಇದನ್ನು ಕೂಡ ಬಾಕ್ಸಿಗೆ ಹಾಕ್ಕೊತೀನಿ, ಪುಲಾವ್ ಮಾಡ್ಕೊತೀನಿ, ಅಂದರೆ ಮೆಂತ್ಯ ಬಾತ್ ಮಾಡ್ಕೊತೀನಿ, ಅದನ್ನು ಕೂಡ ಹಾಕ್ಕೊತೀನಿ. ಸೊ ಫಸ್ಟ್ ಇದಿಷ್ಟು ಕ್ಲೀನ್ ಮಾಡಿಕೊಂಡು ಆಮೇಲೆ ಅದಿಷ್ಟು ಬಟ್ಟೆ ಫೋಲ್ಡ್ ಮಾಡ್ಕೊಂಡು ಅದ್ರ ಜಾಗಕ್ಕಿಟ್ಟಾದಮೇಲೆ ಮತ್ತೆ ಅಡುಗೆ ಚಲೋ ಸ್ಟಾರ್ಟ್ ಮಾಡ್ತೀನಿ. ಇನ್ನೂ ಗೈಸ್, ನಿಮ್ಗೆ ಇನ್ನೊಂದು ಏನು ತೋರಿಸ್ಬೇಕು ಅಂತ ಅಂದರೆ, ಇವರು ಎಲ್ಲ ಅವ್ರ ಬಟ್ಟೆನ ಇಟ್ಟು ಹೋಗಿದ್ದಾರೆ. ನನ್ನ ಬಟ್ಟೆ ಇನ್ನೂ ಇಲ್ಲ, ಜಸ್ಟ್ ಇದು ಅವ್ರ ಬಟ್ಟೆ. ಸೊ ಇದೆಲ್ಲ ಬ್ಯಾಗಿಗೆ ಹಾಕ್ಕೋಬೇಕು, ಬ್ಯಾಗ್ ಪ್ಯಾಕ್ ಮಾಡಬೇಕು ಇನ್ನು. ಸೊ ಎಸ್ ಗೈಸ್, ಬೇರೆ ಬೆಡ್ಶೀಟ್ ಹಾಕಿದ್ದೀನಿ. ನಾವು ಹೋಗ್ತಿರೋದು ದೇವರಿಗೆ. ಸೊ ಹಾಗಾಗಿ ಎಲ್ಲ ಮಾರ್ನಿಂಗ್ ವಾಶ್ ಮಾಡಿದ್ದೀನಿ. ನೋಡ್ಬೋದು ನೀವೆಲ್ಲ ಕುರ್ಚಿ ಮ್ಯಾಗ ಹೊರಗಿಟ್ಟಿನಿ ಇಲ್ಲಿ. ಬರ್ರಿ, ಪಟ್ಟಂತ ಇದನ್ನು ಫೋಲ್ಡ್ ಮಾಡಿ ಪಾತ್ರೆ ತಿಕ್ಕೊಂಡು ಮತ್ತೆ ಸಿಗ್ತೀನಿ ನಿಮಗೆ.
ಎಸ್ ಗೈಸ್, ಮಾರ್ನಿಂಗಿಂದ ಬರೀ ಮನೆ ಕೆಲಸ, ಅಡುಗೆ ಮಾಡೋದು ಇದೇ ಆಗಿತ್ತು. ಸೊ ನನಗೂ ಸ್ವಲ್ಪ ಟೈಮ್ ಕೊಡೋಣ ಅಂತ ಹೇಳಿ ಹೆಂಗೂ journey ಮಾಡ್ತಾ ಇದ್ದೀವಿ, ಹೊರಗಡೆ ಹೋಗ್ತಾ ಇದ್ದೀವಿ ಅಂತ ಹೇಳಿ ಫೇಸ್ನ ಸ್ಕ್ರಬ್ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ಬಳಸಿರೋದು ಎಮ್ ಕೆಫಿನ್ ಅವ್ರದ್ದು ಬಾಡಿ ಸ್ಕ್ರಬ್. ಅದು ನಾನು ಫೇಸಿಗೂ ಯೂಸ್ ಮಾಡ್ತೀನಿ. ಬಾಡಿ ಸ್ಕ್ರಬ್ ಅದು ಫೇಸ್ ಸ್ಕ್ರಬ್ ಖಾಲಿ ಆಗಿತ್ತು. ಸೊ ಹಾಗಾಗಿ ಬಾಡಿ ಸ್ಕ್ರಬ್ನೇ ನಾನು ಫೇಸಿಗೆ ಯೂಸ್ ಮಾಡ್ತಾ ಇದ್ದೀನಿ. ಸೊ ಸ್ವಲ್ಪ ಹಸಿ ಹಾಲನ್ನ ಹಾಕ್ಬಿಟ್ಟು ಈ ಥರ ನಾನು ಸ್ಕ್ರಬ್ ಮಾಡ್ತಾ ಇರೋದು. ಎಸ್, ಸ್ಕ್ರಬ್ ಮಾಡೋದ್ರಿಂದ ಏನಾದ್ರೂ ಲೈಕ್ ಡೆಡ್ ಸೆಲ್ಸ್ ಇದ್ರೆ ರಿಮೂವ್ ಆಗುತ್ತೆ. ಆಮೇಲೆ ಆಯಿಲಿ ಆಯಿಲಿ ಇರುತ್ತಲ್ಲ ಫೇಸು, ಅದು ಕೂಡ ಹೋಗುತ್ತೆ. ಸ್ಕಿನ್ ಸಾಫ್ಟಾಗಿ ಆಗುತ್ತೆ. ಯಾವುದೇ ಫೇಸ್ ಪ್ಯಾಕ್ ಹಾಕೋಕ್ಕಿಂತ ಮುಂಚೆ ಒಂದ್ಸತಿ ಸ್ಕ್ರಬ್ ಮಾಡಿ ಫೇಸ್ ಪ್ಯಾಕ್ನ ಹಾಕೊಳ್ಳೋದು ಬೆಟರ್ ಗೈಸ್. ಸೊ ನೀವು ನೋಡ್ತಾ ಇರ್ಬೋದು, ಒಂದ್ಸತಿ ಎಲ್ಲ ಕಡೆ ಅಪ್ಲೈ ಮಾಡಿದಾದ್ಮೇಲೆ minimum 2 to 3 minutes circular ಮೋಷನಲ್ಲಿ ಇನ್ನು ಈ ಥರ ಮೂಗ್ ಹತ್ರ ಅದೆಲ್ಲ ಚೆನ್ನಾಗಿ ನಿಧಾನವಾಗಿ ಸ್ಕ್ರಬ್ ಮಾಡಬೇಕು. ಯಾಕಪ್ಪ ಅಂತ ಅಂದ್ರೆ ಹೋಲ್ ಬಾಡಿ ಕಂಪೇರ್ ಮಾಡಿದರೆ ಫೇಸ್ದು ಸ್ಕಿನ್ ಸ್ವಲ್ಪ ತಿನ್ನಾಗಿ ಇರ್ತದೆ, ಸ್ಮೂತ್ ಆಗಿ ಇರ್ತದೆ. ಸೊ ನಿಧಾನವಾಗಿ ಸ್ಕ್ರಬ್ ಮಾಡ್ಕೊಂತ ಇರ್ಬೇಕು ನಾವು. ಸೊ ನಾನು ಸ್ಕ್ರಬ್ ಮಾಡಿ 2-3 ನಿಮಿಷ ಬಿಟ್ಟು ಫೇಸ್ನ ವಾಶ್ ಮಾಡ್ಕೊಂಬಂದೀನಿ ನೋಡ್ರಿ. ಇವಾಗ ಫೇಸ್ ಪ್ಯಾಕ್ನ ಹಾಕ್ತಾ ಇದ್ದೀನಿ. ಸ್ಯಾಂಡಲ್ವುಡ್ದು, ಸಾರಿ ಸ್ಯಾಂಡಲ್ದು, ಸ್ಯಾಂಡಲ್ವುಡ್ ಅಂತಿದ್ದೀನಿ ನೋಡಿ, ಸ್ಯಾಂಡಲ್ ಫೇಸ್ ಪ್ಯಾಕ್ನ ಹಾಕ್ತಾ ಇರೋದು. ಸೊ ಆಲ್ರೆಡಿ ಇದು ರೆಡಿ ಇರೋದ್ರಿಂದ ನಾರ್ಮಲ್ ಆಗಿ ಅಪ್ಲೈ ಮಾಡ್ತಾ ಇದ್ದೀನಿ. ಈ ಥರ ಆ್ಯಕ್ಚುಲಿ ನಾನು ಕೆಮಿಕಲ್ನ ಯೂಸ್ ಮಾಡಲ್ಲ. ಸ್ಕ್ರಬ್ ಆಗಿರ್ಬೋದು, ಫೇಸ್ ಪ್ಯಾಕ್ ಆಗಿರ್ಬೋದು, ಮನೆಯಲ್ಲಿರೋದು ಕಾಫಿ ಪೌಡರ್ನ ಬಳಸ್ಕೊಂಡು, ಸಕ್ಕರೆ ಬಳಸ್ಕೊಂಡು, ಕಡಲೆ ಹಿಟ್ಟು ಬಳಸ್ಕೊಂಡು ಮಾಡ್ಕೊತೀನಿ. ಬಟ್ ಇವತ್ತು ನೀವೇ ನೋಡಿದ್ರಲ್ಲ, ಚಂದನ ಕೆಲಸ ಭಾಳ ಆಗಿರೋದ್ರಿಂದ ಆಲ್ರೆಡಿ ರೆಡಿ ಇರೋದನ್ನ ನಾನು ಅಪ್ಲೈ ಮಾಡ್ತಾ ಇದ್ದೀನಿ. ಸೊ ಈ ಥರ ಅಪ್ಲೈ ಮಾಡಿಕೊಂಡು ಮಿನಿಮಮ್ ಒಂದು 20 ಮಿನಿಟ್ಸ್ ಬಿಡಬೇಕು ನಾನು ಇದನ್ನು. ಸೊ ಈ 20 ಮಿನಿಟ್ಸಲ್ಲಿ ಏನಾದರೂ ಕೆಲಸ ಮಾಡೋಣ ಅಂತ ಹೇಳಿ, ಸಾರಿ ಗೈಸ್, 20 ಮಿನಿಟ್ಸಲ್ಲಿ ಏನಾದರೂ ಮಾಡೋಣ ಅಂತ ಹೇಳಿ ಇವಾಗ ನಾನು ಹೆಂಗೂ ನಿಮ್ಗೆ ಹೇಳಿದ್ನಲ್ಲ journey ಮಾಡ್ತಾ ಇದ್ದೀನಿ, ಏನಾದರೂ ಊಟಕ್ಕೆ ಕಟ್ಕೊಂಡು ಹೋಗ್ಬಿಡೋಣ ಅಂತ ಹೇಳಿ ಇವಾಗ ನಾನು ಮೆಂತೆ ಬಾತ್ ಮಾಡ್ತಾ ಇದ್ದೀನಿ. ಸೊ ನೈಟ್ಗೆ ಸಿಂಪಲ್ ಆಗಿ ತಿನ್ನೋಕ್ಕೆ ಅಂತ ಹೇಳಿಬಿಟ್ಟು ಮೆಂತೆ ಬಾತ್ ಮಾಡ್ತಾ ಇದ್ದೀನಿ. ಫಸ್ಟಿಗೆ ನಾನು ಕುಕ್ಕರ್ಗೆ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾದಾದಮೇಲೆ ಜೀರಿಗೆ, ಸಾಸಿವೆ, ಕಟ್ ಮಾಡಿ ಇಟ್ಕೊಂಡಿರೋಂಥ ಆನಿಯನ್, ಕರಿಬೇವು ಮತ್ತು ಟೊಮೆಟೊ ಎಲ್ಲ ಮಿಕ್ಸ್ ಮಾಡಿಕೊಂಡು, ಸೊ ಒಂದು ಕಪ್ ಆಗಷ್ಟು ನಾನು ಒಂದು ಹಿಡಿ ಆಗಷ್ಟು ಬಟಾಣಿ ಕಾಳನ್ನ ಕೂಡ ತೊಗೊಂಡಿದ್ದೀನಿ. ಸೊ ಬಟಾಣಿ ಕಾಳನ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ನೋಡಿರಿ. ಎಸ್ ಗೈಸ್, ಲಾಸ್ಟ್ ಟೈಮ್ ದೀಪಾವಳಿಗೆ journey ಮಾಡಬೇಕಾದ್ರೆ ನಾನು ಹೆಂಗೆ ಬೇಕು ಹಂಗೆ ಹೊರಗಡೆ ತಿನ್ಕೊಂಡು ಬ್ಲಡ್ಡಲ್ಲಿ ಸ್ವಲ್ಪ ಅಲರ್ಜಿ ಥರ ಆಗಿಬಿಟ್ಟು ಮಿನಿಮಮ್ 5,000 ಸುರಿದಿದ್ದೀನಿ, 4,000 ಪ್ಲಸ್ಸೇ ಸುರಿದಿದ್ದೀನಿ ಹಾಸ್ಪಿಟ್ಲಿಗೆ. ಸೊ ಹಾಗಾಗಿ ಈ ಸರ್ತಿ ಪ್ಲ್ಯಾನ್ ಮಾಡಿಕೊಂಡು ಆದಷ್ಟು ಎಷ್ಟಾಗುತ್ತಷ್ಟು ಹೊರಗಡೆದು ಅವಾಯ್ಡ್ ಮಾಡೋಣ ಅಂತ ಹೇಳ್ಬಿಟ್ಟು ಈ ಥರ ಮನೆಯಿಂದನೇ ಮಾಡ್ಕೊಂಡು ಹೊಂಟೀವಿ ನೋಡ್ರಿ. ಸೊ ಈ ಥರ ಹೆಲ್ದಿಯಾಗಿ ಮಾಡಿಕೊಂಡು ಬಾಕ್ಸಿಗೆ ಹಾಕೊಂಡು ಹೋದರೆ ಸಪೋಸ್ ಬಸ್ನವರು ಹೊರಗಡೆ ಊಟಕ್ಕಂತ ನಿಲ್ಲಿಸ್ತಾರಲ್ಲ, ಅಲ್ಲಾದರೂ ಆಯಿತು, ಇಲ್ಲ ನಾವು ಬಸ್ಸಲ್ಲಿ ಕುತ್ಕೊಂಡಲ್ಲೇ ಆಯಿತು ತಿನ್ಬೋದು ಅಂತ ಅಂದ್ಕೊಂಡು ಸೊ ಈ ಥರ ಪ್ಲ್ಯಾನ್ ಮಾಡಿಕೊಂಡು ರೈಸ್ ಮಾಡ್ಕೊಳಕತ್ತೀನಿ ನೋಡ್ರಿ. ಸೊ ಭಾಳ ಈಸಿಯಾಗಿ ಇದ್ರ ರೆಸಿಪಿ ಆಲ್ರೆಡಿ ನಾನು ರೆಡ್ಡಿ ಪಾಕಶಾಲೆ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಹೋಗ್ಬಿಟ್ಟು ಚೆಕ್ ಮಾಡ್ಕೋರಿ. ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿರ್ತದೆ. ಸೊ ಜರ್ನಿಗಾಗಿರ್ಬೋದು, ಮಾರ್ನಿಂಗ್ ಟಿಫನಿಗಾಗಿರ್ಬೋದು ಚೆನ್ನಾಗಿರ್ತದೆ ರೀ. ಆಮೇಲೆ ಈ ಕಡೆ ರೈಸ್ ಮಾಡೋಕ್ಕಿಟ್ಟು ಒಂದು ಸತಿ ಟೀ ಕುಡಿದ್ಬಿಡೋಣ ಅಂತ ಟೀನು ಮಾಡ್ಕೊಳಕತ್ತೀನಿ ನೋಡ್ರಿ. ಇನ್ನು ಟೀ ಕುಡ್ಕೊಂಡು ಇನ್ನೊಂದು ಮೇನ್ ಕೆಲಸ ಏನು ಬಾಕಿ ಇತ್ತಂದ್ರಿ ಪ್ಯಾಕ್ ಮಾಡೋದು ನೋಡ್ರಿ. ಸೊ ಮಿನಿಮಮ್ 2 ದಿನ ಹೋಗ್ತಾ ಇರೋದ್ರಿಂದ 2 ದಿನಕ್ಕೆ ಆಗಷ್ಟು ಬಟ್ಟೆನ ತೊಗೊಂಡಿದ್ದೀವಿ ನಾವಿಲ್ಲಿ. ಸೊ ಟವಲಿಂದ ಹಿಡಿದು ಜರ್ಕಿನಿಂದ ಹಿಡಿದು ಎಲ್ಲನೂ ಬೇಕಲ್ರಿ. ನಾವು ಹೋಗೋ ಪ್ಲೇಸ್ ಹೆಂಗಂದರೆ ಇವಾಗ ಲೈಕ್ ಲಾಡ್ಜ್ ಥರ ಎಲ್ಲಿನೂ ಇರೋಕ್ಕಾಗಲ್ಲ, ಹೊರಗಡೆನೇ ಇರೋದು. ನಿಮಗೆಲ್ಲನೂ ನಾನು ನೆಕ್ಸ್ಟ್ ವಿಡಿಯೋದಾಗ ತೋರಿಸ್ತೀನಿ. ಸೊ ಹಾಗಾಗಿ ಟವಲಿಂದ ಹಿಡಿದು ಎಲ್ಲನೂ ನಾವೇ ಕ್ಯಾರಿ ಮಾಡಬೇಕಾಗುತ್ತೆ. ಹಾಗಾಗಿ ದೊಡ್ಡ ಬ್ಯಾಗ್ನೇ ತೊಗೊಂಡಿದ್ದೀವಿ. ಸೊ ನನ್ನ ಹಸ್ಬೆಂಡ್ ಆವಾಗಲೇ ಊಟಕ್ಕೆ ಬಂದಾಗ ತಮ್ಗೆ ಏನೇನು ಬೇಕು ಅಂತ ಹೇಳಿ ಎಲ್ಲ ಬಟ್ಟೆ ಎತ್ತಿಟ್ಟು ಹೋಗಿದ್ರು. ಸೊ ನನ್ನ ಬಟ್ಟೆ ಇದನ್ನು ಇಟ್ಕೊಂಬಿಡು ಅಂತ. ಸೊ ನನ್ನ ಬಟ್ಟೆ ಅವ್ರ ಬಟ್ಟೆ ಎಲ್ಲರದನ್ನು ಸೇರಿಸಿ ಈ ಥರ ಬ್ಯಾಗಲ್ಲಿ ಪ್ಯಾಕ್ ಮಾಡ್ತಾ ಇದ್ದೀನಿ, ನೋಡ್ಬೋದು ನೀವು. ಸೊ ಜರ್ಕಿನ್ನ ಹೊರಗಡೆನೇ ಇಡ್ತೀನಿ, ಯಾಕಂದರೆ ಹೋಗ್ತಾನೆ ನಮಗೆ ಚಳಿ ಬಂದರೆ ತೊಗೋಬೋದು ಅಂತ ಹೇಳ್ಬಿಟ್ಟು ಲಾಸ್ಟಲ್ಲಿ ಅದನ್ನು ಪ್ಯಾಕ್ ಮಾಡ್ತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದು. ಸೊ ಆಲ್ಮೋಸ್ಟ್ ಎಲ್ಲನೂ ತೊಗೊಂಡಿದ್ದೀನಿ, ಎಲ್ಲನೂ ಇಟ್ಕೊಂಡ್ಬಿಟ್ಟಿದ್ದೀನಿ. ಸೊ ಎಲ್ಲ ಈ ಥರ ಜೋಡಿಸಿ ಇಟ್ಕೊಂಡ್ಬಿಟ್ರೆ ಬ್ಯಾಗಲ್ಲಿ ಇಟ್ಕೊಳ್ಳೋಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ಏನೇನು ಬೇಕಂತ ಫಸ್ಟಿಗೆ ಎಲ್ಲ ಬೆಡ್ ಮೇಲೆ ಇಟ್ಬಿಟ್ಟಿದ್ದೆ ನೋಡ್ರಿ. ಇನ್ನು ನಮ್ಗೆ ಜಳಕ ಮಾಡೋಕೆ, ಬ್ರಷ್ ಮಾಡೋಕೆ, ಇನ್ನು ಮೇಕಪ್ ಮಾಡ್ಕೊಳ್ಳೋಕೆ ಒಂದು ಕಿಟ್ ಬೇಕೇ ಬೇಕಲ್ರಿ. ಸೊ ಲಾಸ್ಟಲ್ಲಿ ಈ ಥರ ಒಂದು ಕಿಟ್ಟಲ್ಲಿ ನಾನು ಎಲ್ಲನೂ ಇಟ್ಕೊಂಡಿದ್ದೀನಿ ನೋಡ್ರಿ. ಸೊ ನೋಡ್ತಿರ್ಬೋದು ನೀವು, ಮಾಯ್ಶ್ಚರೈಸರ್ ಆಗಿರ್ಬೋದು, ಲಿಪ್ ಬಾಮ್ ಆಗಿರ್ಬೋದು, ಈ ಥರ ಎಲ್ಲ ಇಟ್ಕೊಂಡು ಹೊಂಟೀವಿ ನೋಡ್ರಿ ಇವಾಗ.
ಗಾಯ್ಸ್, ಹತ್ತು ಒಂದು ಹಾಫ್ ಅವರಿಂದ ವೇಟ್ ಮಾಡ್ತಾ ಇದ್ದೀವಿ.
ಎಂತ ಬಸ್ ಬುಕ್ ಮಾಡ್ಯಾರೇನೋ, ಇನ್ನ ಬರುವಲ್ತಿದು.
ಚೆನ್ನಾಗಿದೆ ಬಸ್ಸು, ಏನೋ ಟೈಮಿಂಗ್ ಇದೆ, ಬರ್ತಾ ಇಲ್ಲ. ಆದರೂ ನಾವು ಹಾಫ್ ಅವರ್ ಒನ್ ಅವರಿಂದ ವೇಟ್ ಮಾಡ್ತಾ ಇದ್ದೀನಿ.
ಗಾಯ್ಸ್, ಎಷ್ಟೊತ್ತಾಯ್ತು ವೇಟ್ ಮಾಡಕತ್ತು. ಈ ಬಸ್ ಅವ್ರು ಹೇಳೋದೊಂದು ಬರೋದೊಂದು. ಟೈಮ್ ಆಯ್ತು, ಬಟ್ ಟೈಮ್ ಆಗಿ 10 ಮಿನಿಟ್ಸ್ ಆದ್ರೂ ಇನ್ನೂ ಬರ್ತಿಲ್ಲ. 9 ಆಗಿ 10 ನಿಮಿಷ ಆಯ್ತು, ಇನ್ನೂ ಬರ್ತಿಲ್ಲ ಇವರು.
ಒಂದು ಹಾಫ್ ಅವರಿಂದ ವೇಟ್ ಮಾಡ್ತಾ ಇದೀವಿ ಬಂದು ಬೋರ್ಡಿಂಗ್ ಪಾಯಿಂಟ್ ಹತ್ರ.
ವೀಕೆಂಡ್ ಎಲ್ಲ ಫ್ರೈಡೆ ನೈಟ್ ಜಾಸ್ತಿ ರಶ್ ಅದ, ಮೆಜೆಸ್ಟಿಕ್ ಫುಲ್ ರಶ್ ಅದ.
ಗಾಯ್ಸ್, ಫೈನಲಿ ಬಸ್ ಬಂತು.
ನಾವು ಬಸ್ಸಲ್ಲಿ
ಹಲೋ, ಅದು ನನ್ನ ಸೀಟು, ಅದು ನನ್ನ ಸೀಟು.
ಗಾಯ್ಸ್, ಬಸ್ಸಲ್ಲಿ ಕುಂತಿದ್ದೀವಿ.
ಬರ್ರಿ, ನಾನು ಕುಂದಿರ್ತೀನಿ ಒಳಗ. ಬರ್ರಿ, ನನ್ನ ಜಾಗ ಬಿಡಪ್ಪು, ನೀನು ಬಿಡು, ನನ್ನ ಜಾಗನ ಬಿಡು.
ಗಾಯ್ಸ್, ನೋಡ್ರಿ ಈ ಥರ ಅದೇನೋ ಲಕ್ಕಿಲಿ ಅವಳದ ಹೆಸರು ಬಂದ್ಬಿಟ್ಟಿದೆ ವಿಂಡೋದಲ್ಲಿ.
ಹಾಂ, ಮಾತಾಡ್ರಿ.
ಗಾಯ್ಸ್, ನಾ ಬುಕ್ ಮಾಡ್ಬೇಕಾದ್ರೆ ನಿನ್ನೇನು ಮೊನ್ನೆ ಒಂದ್ 2 ದಿನ ಮುಂಚೆ ನಾ ಆಟೋಮೆಟಿಕ್ ಅವಳ ಹೆಸರು ಬಂದ್ಬಿಡ್ತು ವಿಂಡೋ ಸೈಡಲ್ಲಿ. ಅದಕ್ಕೆ ನನಗೆ ಬೇಕಂತ ಅಂತಿದ್ದಾಳೆ ಅದಕ್ಕೆ.
ಗಾಯ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ವ್ಲಾಗ್ನ ಮಿಸ್ ಮಾಡ್ದೆ ನೋಡ್ರಿ, ನಾವು ಎಲ್ಲಿ ಹೋಗ್ತಾ ಇದ್ದೀವಂತ ಪಕ್ಕ ಗೊತ್ತಾಗ್ತದೆ. ಬಾಯ್.
Guys, good night.